ಯಪ್ಪೋ, ಎಪ್ಪತ್ತು ಜಿ ಬಿ ಡಿಲೀಟ್ ಆಗಿಬಿಟ್ಟೈತಲ್ಲ. ನನಗೆ ಗೊತ್ತಾಗಲಾರ್ದ ಏನು ಒತ್ತಾಡಿನೋ ಏನೂ ಗೊತ್ತಾಗ್ತಿಲ್ಲ ಮೊಬೈಲಲ್ಲಿ. ಅದನ್ನ ಹೆಂಗಪ್ಪ ಫೋಟೋ ರಿಕವರಿ ಮಾಡೋದು? ಸಿಂಪಲ್ ಮೆಥಡ್ ಹೇಳ್ತೀನಿ ಗೆಳೆಯರೆ. ನೋಡಿ, ಇಲ್ಲಿ ನಾನು ಏನು ಮಾಡಿದೆ, ನಮ್ಮ ಫ್ರೆಂಡ್ ಬರ್ತಡೇ ನಾನು ಸ್ಟೇಟಸ್ ಇಟ್ಟುಬಿಟ್ಟು ಅವನ ಫೋಟೋಗಳನ್ನು ನಂತರ ವೇಸ್ಟ್ ಫೋಟೋ ಡಿಲೀಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಈ ಥರ ಇಲ್ಲಿ ನೋಡಿ, ಇಲ್ಲಿ ಸ್ಕ್ರೀನ್ ನೋಡ್ತಾ ಇದ್ದೀರಲ್ಲ, ನಾನು ಇವತ್ತೇನಿದ್ದು ಅವನ್ನೆಲ್ಲ ಫೋಟೋ ಡಿಲೀಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಇವತ್ತು ನನಗೆ ಬೇಕಾಗಿರೋಂಥ ಫೋಟೋಗಳನ್ನು ನಾನೇನು ಮಾಡ್ತಾಯಿದ್ದೀನಿ, ಅವುಗಳನ್ನು ಉಳಿಸ್ಕೊಂಡ್ಬಿಟ್ಟು ಉಳ್ಕೆದು ಡಿಲೀಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಅಲ್ಲಿ ಮೇಲೆ four thousand one hundred twenty item selected ಇದೆಯಲ್ಲ, ಅಲ್ಲಿ ಏನಿದೆ ಅಂದ್ರೆ ಮೂರು ಗೀಟ್ ಇದೆ, ಅದನ್ನ ಆಲ್ ಸೆಲೆಕ್ಟ್ ಅಂತ ಅದನ್ನ ಕ್ಲಿಕ್ ಮಾಡಿಬಿಟ್ನಿ ಗೆಳೆಯರೆ. ಆಟೋಮೆಟಿಕ್ಕಾಗಿ ಏನು ಗೊತ್ತಾಗಲಾರ್ದ ಡಿಲೀಟ್ ಅಂತಂದು ಆಪ್ಷನ್ಸ್ ಕ್ಲಿಕ್ ಮಾಡಿಬಿಟ್ಟಿದ್ದೀನಿ. ಅದು ಹೆಂಗೆ ಕ್ಲಿಕ್ ಮಾಡಿದ್ನಿ ಗೊತ್ತಾಗಲಿಲ್ಲ. ಯಪ್ಪೋ, ಇದು ಡಿಲೀಟ್ ಆಗೋದು ನೋಡಿ ಎದೆ ಧಗ್ ಅಂದ್ಬಿಡ್ತಿ ಗೆಳೆಯರೆ. ಏನು ಮಾಡೋಕೆ ಒಂದು ಗೊತ್ತಾಗಲಿಲ್ಲ. ಈ ಕಡೆ ಗ್ಯಾಲ್ರಿ ಬಂದು ಚೆಕ್ ಮಾಡ್ತಾಯಿದ್ದೀನಿ, ಇನ್ನೂ ಡಿಲೀಟ್ ಆಗ್ತದೆ. ಅವ್ನು ಏನಾದರೂ ಉಳ್ಸ್ಕೊಳಕ್ಕೆ ಏನಾದರೂ ಟ್ರೈ ಮಾಡಮಂತ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀನಿ, ಆದರೂ ಏನು ಮಾಡೋಕೆ ಒಂದು ಗೊತ್ತಾಗ್ತಿಲ್ಲ ಗೆಳೆಯರೆ. ಹಂಗೆ ನಂಬರು ಕಲೆ ಬಿದ್ದು ಓಡ್ತಾನೆ ಇದೆ, ಅದಕ್ಕೆ ಏನು ಮಾಡೋಕೆ ಒಂದು ಗೊತ್ತಾಗ್ತಿಲ್ಲ. ಕಲೆ ಏನು ಫೋಟೋ ಎಷ್ಟು ಸ್ಪೀಡಾಗಿ ಡಿಲೀಟ್ ಆಗ್ತಿದೆ, ಇದನ್ನ ತಡೆಯೋಕ್ಕಾಗ್ತಾಯಿಲ್ಲ, ಏನು ಕಂಟ್ರೋಲಿಗೆ ಆಗ್ತಾಯಿಲ್ಲ ಮೈಂಡು. ನಂತರ ಏನು ಮಾಡಿದ್ನೆ, ಒಂದು ಎರಡು ನಿಮಿಷ ಸಮಾಧಾನ ತೊಗೊಂಡೆ. ಇವಕ್ಕೆ ಏನಾರು ಡಿಲೀಟ್ ಆಗಿರೋ ಫೋಟೋ ಒಳ್ಳೆ ರಿಕವರಿ ಹೆಂಗೆ ಮಾಡೋಕಪ್ಪ ಅಂತ ಯೋಚನೆ ಮಾಡಿದ್ನೆ. ಮೆಲ್ಲಕ್ಕೆ ಗ್ಯಾಲ್ರಿ ಓಪನ್ ಮಾಡಿಬಿಟ್ಟು ಅಲ್ಲಿ ಏನು ಮಾಡಿದ್ನೆ, ಆಲ್ಬಮ್ ಎಲ್ಲ ಚೆಕ್ ಮಾಡಿದೆ. ನಂತರ ಏನು ಮಾಡ್ತೀನಿ, ಡಿಲೀಟ್ ಐಟಮ್ಸ್ ಇದ್ವಲ್ಲ ಅದನ್ನು ಕ್ಲಿಕ್ ಮಾಡಿದ್ನೆ ಆಪ್ಷನ್ಸು. ಇಲ್ಲಿ ಗ್ಯಾಲ್ರಿ ಓಪನ್ ಆಗಿದ ತಕ್ಷಣ ನಾನು ಏನು ಮಾಡಿದ್ನೆ ಅಂದ್ರೆ ಗೆಳೆಯರೆ, ಇಲ್ಲಿ ಮಾಡ್ಬೇಕಾಗಿರೋ ಕೆಲಸ ವೆರಿ ವೆರಿ ಇಂಪಾರ್ಟೆಂಟ್. ನಾನು ಒಂದೇ ಒಂದು ಫೋಟೋಕ್ಕೆ ಸೆಲೆಕ್ಟ್ ಮಾಡಿದ್ನೆ. ಸೆಲೆಕ್ಟ್ ಮಾಡಿದ ನಂತರ ಏನಾಯ್ತಂದ್ರೆ, ನಾನು ಆ್ಯಕ್ಚುಲ್ ಅಂದರೆ ಡಿಲೀಟ್ ಅಂತಂದಿರ್ತಲ್ಲ ಬಾಕ್ಸ್, ಅದನ್ನ ಕ್ಲಿಕ್ ಮಾಡಲಿಲ್ಲ ಗೆಳೆಯರೆ. ನಾನು ಡೈರೆಕ್ಟರ್ ಹೋಗಿಬಿಟ್ಟು ಆಲ್ ಸೆಲೆಕ್ಟ್ ಅಂತ ಬರುತ್ತೆ, ಆಲ್ ಸೆಲೆಕ್ಟ್ ಐಟಮ್ಸಿಗೆ ಹೋಗ್ಬಿಟ್ಟು ನಾನು ಕ್ಲಿಕ್ ಕೊಡಿದ ತಕ್ಷಣ ಕೆಳಗೆ ಏನು ಬರುತ್ತೆ, ರೀಸ್ಟೋರ್ ಅಂತ ಆಪ್ಷನ್ಸ್ ಇರುತ್ತೆ ಗೆಳೆಯರೆ. ಓಕೆ, ಇಲ್ಲಿ ಕಾಣುತ್ತೆ ನೋಡಿ, ಡಿಲೀಟು ರೀಸ್ಟೋರ್ ರೀಸ್ಟೋರ್ ಅಂತಂದು. ಆ ರೀಸ್ಟೋರ್ ಆಪ್ಷನ್ಸ್ ಏನು ಮಾಡುತ್ತೆ ಅದನ್ನ ಮಾತ್ರ ಕ್ಲಿಕ್ ಮಾಡೋಕೆ ಗೆಳೆಯರೆ. ಇಲ್ಲಾಂದ್ರೆ ನಾವು ಈ ಕಡೆ ಡಿಲೀಟ್ ಅಂತ ಮಾಡಿಬಿಟ್ರೆ ಕಲಾಸ್ ಒಂದು ಸೆಕೆಂಡೇ ಡಿಲೀಟ್ ಆಗಿಬಿಡುತ್ತೆ. ಈಗ ನಾನು ಏನು ಮಾಡಿದೆ, ರೀಸ್ಟೋರ್ ಅಂತ ಇತ್ತಲ್ಲ ಅದನ್ನ ಕ್ಲಿಕ್ ಮಾಡಿದ್ದೀನಿ ಗೆಳೆಯರೆ. ಹಂಗಾಗ್ಬಿಟ್ಟು ಪ್ರೊಸೆಸಿಂಗ್ ತೊಗೊತಾ ಇದೆ ನೋಡಿ, ಯಾವ ರೀತಿ ತೊಗೊತಾ ಇದೆ ಇದು. ಅಂದರೆ ಒಂದು ಹತ್ತು ಹದಿನೈದು ನಿಮಿಷ ಬೇಕಾಗತ್ತೆ. ಹಾಗಾಗಿ ವೀಡಿಯೋನ ನಾನೇನು ಮಾಡಿದ್ನ ಸ್ಪೀಡಾಗಿ ಓಡಿಸ್ತೀನಿ ಗೆಳೆಯರೆ. ಯಾಕಂದ್ರೆ ಅದು ಒಳ್ಳೆಯ ಪ್ರೊಸೆಸಿಂಗ್ ಆಗಿ ಒಳ್ಳೆಯ ಓಸು ಎಷ್ಟೋ ಒಂದು ಎಪ್ಪತ್ತು ಜಿ ಬಿ ಅಷ್ಟು ಡಾಟಾ ಈಗ ಡಿಲೀಟ್ ಆಗಿರೋದು ಒಳ್ಳೆ ರಿಕವರಿ ಆಗ್ಬೇಕಂದ್ರೆ ಅಷ್ಟು ನಿಮಿಷ ಟೈಮ್ ತೊಗೊತೈತೆ ಗೆಳೆಯರೆ. ಯಾಕಂದ್ರೆ ನಮಗೆ ಈಗ ಕೆಲವೊಂದು ಟೈಮ್ ಎಲ್ಲರೂ ಇದೇ ಥರ ಮಿಸ್ಟೇಕ್ ಮಾಡ್ತಿರ್ತಾರೆ. ಅವು ಎಚ್ಚರಿಕೆಯಿಂದ ವಹಿಸಿ ನಾವು ರೀಸ್ಟೋರ್ ಮಾಡ್ಬೇಕಾಗಿರುತ್ತೆ ಗೆಳೆಯರೆ.
ಅಪ್ಪ ಇವಾಗ ಸಮಾಧಾನ ಆಕೊಂತೈತಿ ಗೆಳೆಯರೆ. ನೋಡು, ಕಂಪ್ಲೀಟಾಗಿ ಅದು ರೀಸ್ಟೋರ್ ಆಗಿತ್ತು. ಈಗ ನಾನೇನು ಮಾಡ್ತೀನಿ ಅಂದ್ರೆ ಗ್ಯಾಲ್ರಿ ಬಂದ್ಬಿಟ್ಟು ಚೆಕ್ ಮಾಡ್ತೀನಿ, ಬಂದಾವಿಲ್ಲ ಅನ್ನೋದು ಗೊತ್ತಾಗುತ್ತೆ ನಂಗೆ. ಫೋಟೋ ಅದಾವ ಏನೋ ಡಿಲೀಟ್ ಆಗ್ಯಾವ ಅನ್ನೋದು. ನೋಡಿ, ಎಷ್ಟು ಸಮಾಧಾನ ಆಯ್ತು ನನಗೆ. ಎಷ್ಟು ಫೋಟೋ ಡಿಲೀಟ್ ಆಗಿದ್ದು ಅಷ್ಟಕ್ಕಷ್ಟು ಬಂದಿದೆ ಗೆಳೆಯರೆ. ಭಾಳ ಖುಷಿ ಆಯಿತು. ಈ ಥರ ಅಂದರೆ ನೀವು ಮಿಸ್ಟೇಕ್ ಮಾಡ್ತಾನೆ ಇರ್ತೀರಿ ಕೆಲವೊಂದು ಸಲ ಫೋನ್ ಯೂಸ್ ಮಾಡೋದ್ನಾಗ. ಕೆಲವೊಂದು ವೇಸ್ಟ್ ಫೋಟೋ ಡಿಲೀಟ್ ಮಾಡೋ ಮುಂದೆ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗಿರುತ್ತೆ ಗೆಳೆಯರೆ, ಹುಷಾರಿರಿ. ಆಗ ಹಾಗಾಗಿ ಮಿಸ್ಟೇಕ್ ಮಾಡೋಕೆ ಹೋಗ್ಬೇಡ್ರಿ. ರೀಸ್ಟೋರ್ ಅನ್ನೋದು ಸ್ವಲ್ಪ ನಾನು ಈಗ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿನಿ. ಡಿಲೇಟ್ ಯಾವುವು, ರೀಸ್ಟೋರ್ ಯಾವುವು ಅನ್ನೋದು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ಯಾವಾಗಲೂ ರೀಸ್ಟೋರ್ ಮಾಡೋಕ್ಕೆ ಟ್ರೈ ಮಾಡಿ. ಅದನ್ನ ಡಿಲೇಟ್ ಅಂತಂದು ಇನ್ನೊಂದು ಆಪ್ಷನ್ಸ್ ಇರುತ್ತಲ್ಲ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ಕಲಾಸು ಅಷ್ಟು ಡಿಲೇಟ್ ಆಗ್ತಾವೆ. ಭಾಳ ಎಚ್ಚರ ವಹಿಸ್ಬೇಕಾಗಿರುತ್ತೆ ಗೆಳೆಯರೆ. ಇದೊಂದು ಇವತ್ತಿನ ವಿಶೇಷ ನನ್ನ ಟಾಪಿಕ್ ಹೇಳ್ತಿರೋದು. ಇದನ್ನು ಯಾಕೆ ನಿಮಗೆ ಯೂಟ್ಯೂಬ್ನಲ್ಲಿ ಬಂದು ಹೇಳ್ಬೇಕಾಗಿತ್ತಂದರೆ, ಸ್ವಲ್ಪ ಏನಪ್ಪ ರೀಸ್ಟೋರ್ ಮಾಡೋದು ಹೆಂಗೆ ಅನ್ನೋದು ಕೆಲವೊಬ್ರಿಗೆ ಗೊತ್ತಿರಲ್ಲ. ಅಂದರೆ ಎಲ್ಲ ಬುದ್ಧಿವಂತರು ಇದ್ದರೂ ಕೂಡ ಕೆಲವೊಂದು ಮಿಸ್ಟೇಕ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಈ ವಿಡಿಯೋ ಅಂಥವ್ರಿಗೆ ಯೂಸ್ ಆಗಲ್ಲ. ಕೆ ಬುದ್ಧಿವಂತ ಅಂತಕ್ಕಂಥದ್ದು ಏನು ಟಾಪಿಕ್ ಮ್ಯಾಟ್ರ್ ಅಲ್ಲ ರೀ ಇಲ್ಲಿ. ಮೇನು ಎಲ್ಲರಿಗೆ ಆಗ್ತಾ ಇರುತ್ತೆ ಡಿಲೇಟ್. ಆದರೆ ಸಡನ್ಲಿ ಅನ್ಕಾನ್ಷಿಯಸ್ಲಿ ಡಿಲೇಟ್ ಅಂತಂದು ಮುಟ್ಟಿಬಿಟ್ರೆ ಕಲಾಸು. ಎಷ್ಟೋ ಒಂದು ಎರಡು ವರ್ಷ ಮೂರು ವರ್ಷದ ಎಷ್ಟೋ ಡಾಟಾ ಇರುತ್ತಲ್ಲ, ಡಿಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸಮಾಧಾನ ತೊಗೋಬೇಕು. ಒಂದೇ ಒಂದು ಫೋಟೋ ಸೆಲೆಕ್ಟ್ ಮಾಡಿಬಿಟ್ಟು ನಾವೇನು ಮಾಡ್ಬೇಕಾಗಿರುತ್ತೆ, ಅಲ್ಲಿ ಆಲ್ ಸೆಲೆಕ್ಟ್ ಅಂತ ಹೊಡೆದು ಮತ್ತು ಕೆಳಗೊಂದು ಆಪ್ಷನ್ ಸಿಗುತ್ತೆ ನಮಗೆ ರೀಸ್ಟೋರ್ ಅಂತಂದು. ಆ ರೀಸ್ಟೋರ್ಗೆ ಹೋಗಿ ಕ್ಲಿಕ್ ಮಾಡಿದ್ರೆ ಮಾತ್ರ ನಮಗೆ ಅಷ್ಟು ಫೋಟೋ ರಿಕವರಿ ಆಗ್ತವೆ. ನಾವೇನೋ ಗೊತ್ತಾಗ್ಲಾರ್ದ ನಾವೇನು ಡಿಲೇಟ್ ಬಟನ್ ಮುಟ್ಟಿಬಿಟ್ರೆ ಕಲಾಸ್ ನೋಡಿ ಗೆಳೆಯರೆ, ಒಂದು ಸೆಕೆಂಡ್ನಾಗ ಹೋಯ್ತು ಕಂಪ್ಲೀಟ್ಲಿ. ಹಿಸ್ಟ್ರಿನ ಪ್ಲಾ ಏನಂತಾರಲ್ಲ ಫ್ಲಾಪ್ ಆಗಿಬಿಡುತ್ತೆ, ಕೊಲಾಪ್ಸ್ ಸಾರಿ ಕೊಲ್ಯಾಪ್ಸ್ ಆಗಿಬಿಡುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ, ಶೇರ್ ಮಾಡಿ, ಅನ್ಲೈಕ್ ಮಾಡಿ, ಏನೋ ಮಾಡಿ, ಒಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು ಗೆಳೆಯರೆ.